ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು shani_trayodashi. Shani ತ್ರಯೋದಶಿಯು ಬೆಳಗ್ಗೆ ಏಳು ಗಂಟೆ ನಲವತ್ತು ನಿಮಿಷದವರೆಗೂ ಕೂಡ ಇರೋದ್ರಿಂದ ಶನಿಗ್ರಹದಿಂದ ಯಾರ್ಯಾರಿಗೆ ತೊಂದರೆ ಆಗ್ತಾ ಇದೆ ಎಲ್ಲರಿಗೂ ಕೂಡ ಶನಿಗ್ರಹದ ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ಸಕಲ ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರವಾಗಿರುತ್ತೆ. ಮುಖ್ಯವಾಗಿ ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇದೆ, ಇನ್ನು ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ನಡೀತಾ ಇದೆ, ಇನ್ನು ಮಕರ ಕುಂಭ ರಾಶಿಯವರಿಗೆ ಸಾಡೆ ಸಾತು ಅನ್ನುವಂಥದ್ದು ನಡೀತಾ ಇದೆ. ಸೊ ಹೀಗಾಗಿ ಈ ನಾಲ್ಕು ರಾಶಿಯವರೆಗೂ ಕೂಡ ಸಾಕಷ್ಟು ಸಮಸ್ಯೆಗಳಿಂದ ಬಳಲುವಂತಹ ಪರಿಸ್ಥಿತಿ ಇರುತ್ತೆ. ಅಂತಹವರು ಇದೇ ಶನಿವಾರ ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಏಳು ಗಂಟೆ ನಲವತ್ತು ನಿಮಿಷದ ಒಳಗಾಗಿ ಹತ್ತಿರದಲ್ಲಿ ತಮಗೆ ನವಗ್ರಹ ದೇವಸ್ಥಾನ ಇದ್ದರೆ ನವಗ್ರಹ ದೇವಸ್ಥಾನದಲ್ಲಿ ಪಶ್ಚಿಮಾಭಿಮುಖವಾಗಿರುವಂತಹ ಶನಿಗ್ರಹಕ್ಕೆ ಒಂದು ಕಪ್ಪು ಬಟ್ಟೆ ಮತ್ತು ಸ್ವಲ್ಪ ಎಳ್ಳು, ಸ್ವಲ್ಪ ಎಳ್ಳೆಣ್ಣೆಯನ್ನು ತಾವು ತೈಲಾಭಿಷೇಕ ಮಾಡಿ ಆ ಮೂರ್ತಿಗೆ ಕಪ್ಪು ಬಟ್ಟೆಯನ್ನು ಹೊರಿಸಿ ತಮ್ಮ ಸಮಸ್ಯೆಗಳನ್ನು ತಾವು ಅಲ್ಲಿ ಕೋರ್ಕೊಂಡು ಬಂದರೆ ತಮಗೆ ಬಂದೊದಗುವಂತಹ ಶನಿಗ್ರಹದಿಂದ ಆಗುವಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರೋಕ್ತವಾಗಿರುತ್ತೆ. ಒಂದು ವೇಳೆ ತಮಗೇನಾದರೂ ಕೂಡ ನವಗ್ರಹ ದೇವಸ್ಥಾನದ ಹತ್ತಿರ ಇಲ್ಲ ಅಂದ ಪಕ್ಷದಲ್ಲಿ ಹತ್ತಿರದಲ್ಲಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸ್ವಲ್ಪ ಬೆಣ್ಣೆ ಆಗಲಿ ಅಥವಾ ಸ್ವಲ್ಪ ಕಲ್ಸಕ್ಕರೆಯನ್ನು ಮತ್ತು ಒಂದು ಆರು ಬಾಳೆಹಣ್ಣನ್ನು ಆಂಜನೇಯ ಸ್ವಾಮಿಗೆ ಬೆಳಿಗ್ಗೆ ಏಳು ಗಂಟೆ ನಲವತ್ತು ನಿಮಿಷದ ಒಳಗಾಗಿ ಕೊಟ್ಟು ಬರೋದ್ರಿಂದ ಶನಿಗ್ರಹ ಪೀಡಿತರಾಗಿರುವಂತಹ ಎಲ್ಲ ಜಾತಕರವರಿಗೂ ಕೂಡ ಇದೊಂದು ಪರಿಹಾರವಾಗಿರುತ್ತೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.